ನನಗೆ ಇವತ್ತಿಗೂ ನನಗೆ ಪಶ್ಚಾತ್ತಾಪ ಅನ್ನೋದೇ ಇಲ್ಲ ನನಗೆ. ಇಲ್ಲ ಹೋದಾಗ ಹೆಂಗ್ ಹೆಂಗೆ ನಮ್ಮ ಲೈಫು, ನಿಜಕ್ಕೂ ನಂಗೆ ಶಿವರಾಗ್ತಿದೆ ನನಗೆ. ಆರು ಜನ ಅಕ್ಕ ತಂಗಿರು ಒಟ್ಟಿಗೆ ಬೆಳೆದವರವರು, ಅವ್ರಿಗೆ ಕೊಟ್ಟಿರೋ ಉದಾಹರಣೆಗಳಿದಾವೆ, ವಾಪಸ್ ಬರ್ದೇ ಇರೋದು ತುಂಬಾ ಇದಾವೆ, ಕೇಳ್ದಾಗ ನೀನ್ ಕೊಟ್ಟ ಎಲ್ಲ ಏನ್ ಪ್ರೂಫು ಅನ್ನೋದು ತುಂಬಾ ಇದಾವೆ. ಆ ಮೂಮೆಂಟಲ್ಲಿ ಯಾರೇ ಇದ್ರೂನು ಅದು ಅನ್ಸೇ ಅನ್ಸಿರೋದು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನು ಅಂತಂದ್ರೆ ತಮ್ನೇಲಲ್ಲಿ ನೋಡಿದೀರಾ ಆಲ್ರೆಡಿ ಏನ್ರ ಬಗ್ಗೆ ಅಂತ ಹೇಳ್ಬಿಟ್ಟು ನಿಮ್ಮ ಕ್ವೆಶನ್ಸನ್ನೇ ಇವತ್ತು ನಾನು ಆನ್ಸರ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಆ, ನನ್ನ ಚಾನಲಲ್ಲಿ ನೀವು ಯಾವ ಥರ ವಿಡಿಯೋಸ್ ನೋಡೋಕೆ ಇಷ್ಟಪಡ್ತೀರಾ, ಡೈಲಿ ವ್ಲಾಗ್ಸಾ ಅಥವಾ ಇನ್ಫಾರ್ಮೇಷನ್ನ, ಯಾವ ಥರ ವಿಡಿಯೋ ಅಂತ ಹಾಕಿದ್ದಾಗ ನನಗೆ almost seventy to eighty percent ನನ್ನ ಡೈಲಿ ವ್ಲಾಗ್ಸ್ ನೋಡೋಕೆ ಇಷ್ಟಪಡ್ತೀರಾ ಅಂತ ಹೇಳಿ ಪೋಲ್ ಆಯಿತು ನನಗೆ. ಸೊ ಇನ್ನು ಒಂದು twenty thirty percent informative videos watch ಮಾಡ್ತೀರಾ. ಬಟ್ ನನ್ನ ವ್ಯೂವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ನನ್ನ ದಿನಚರಿ ಆಗಿರ್ಬೋದು, ನನ್ನ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ನನ್ನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬಾ ಇಷ್ಟಪಡ್ತೀರಾ ಅಂತ ಗೊತ್ತಾಯ್ತು. ಸೊ ಹಂಗಾಗಿ ನಾನು ಮೊನ್ನೆ ಒಂದು ಹೋಮ್ ಟೂರ್ ಹಾಕಿದಾಗ, ನನ್ನ ಹಸ್ಬೆಂಡ್ ಮನೆದು ನನ್ನ ಮನೆದು ಒಂದು ಹೋಮ್ ಟೂರ್ ಹಾಕಿದಾಗ ನೀವು ಸುಮಾರು ಜನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕ್ವಶನ್ಸ್ನ ಕೇಳಿದೀರಾ. ಸೊ ನಾನು ಅದನ್ನ ಆನ್ಸರ್ ಮಾಡಿರಲಿಲ್ಲ. ಕಮೆಂಟ್ ಮೂಲಕ ಮಾಡೋದಕ್ಕಿಂತ ಒಂದು ವಿಡಿಯೋ ಮುಖಾಂತರ ನಿಮಗೆ ಆನ್ಸರ್ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಒಂದು ಪ್ರಶ್ನೆಗೆ ನನ್ನ ಉತ್ತರ, ಯಾವ್ಯಾವ ಥರ ಕ್ವಶನ್ಸ್ ಕೇಳಿದ್ದೀರಾ ಆ್ಯಂಡ್ ನಾನು ಯಾವ ರೀತಿ ಆನ್ಸರ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಆ ಕ್ವಶನ್ಸ್ನು ಸಹ ನಾನು ಪಕ್ಕದಲ್ಲಿ ಅಟ್ಯಾಚ್ ಮಾಡ್ತಾ ಹೋಗ್ತೀನಿ. ನನ್ಗೆ ಸುಮಾರು ರಿಪೀಟೆಡ್ ಆಗೇನೆ ಕೇಳ್ತಾನೆ ಇದ್ದೀರಾ ಕ್ವಶನ್ಸ್ನ. ಸೊ ಹಾಗಾಗಿ ಇದ್ರಲ್ಲಿ ಫುಲ್ ಕ್ಲಾರಿಟಿ ಅಂತಾನೆ ಹೇಳ್ಬೋದು. ಫುಲ್ಲು ನನ್ನ ಬಗ್ಗೆ ಆಗಿರ್ಬೋದು, ನನ್ನ ಗಂಡನ ಮನೆಯ ಬಗ್ಗೆ ಆಗಿರ್ಬೋದು, ಫುಲ್ ಕ್ಲಾರಿಟಿ ವಿಡಿಯೋ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಕ್ವಿಕ್ ಆಗಿ ಸಿಂಪಲ್ ಆಗಿ ನಿಮ್ಮ ಕ್ವೆಶನ್ಸ್ಗೆ ನನ್ನ ಉತ್ತರ ಈಗ ಕೊಡ್ತಾ ಹೋಗ್ತೀನಿ. ಮೊದಲನೇ ಕ್ವಶನ್ ಏನಪ್ಪಾ ಅಂತಂದ್ರೆ, ಯಾವ ಏರಿಯಾ ನೀವಿರೋದು, ಯಾವ ಊರು ನೀವಿರೋದು ಅಂತ ಕೇಳ್ತಾನೆ ಇರ್ತೀರಾ. ಸುಮಾರು ಜನ ನನ್ನ ವ್ಯೂವರ್ಸ್ಗೆ ಗೊತ್ತು. ಇವಾಗ ಹೊಸದಾಗಿ ನನಗೆ ಆ್ಯಡ್ ಆನ್ ಆಗ್ತಿರೋ ಫ್ಯಾಮಿಲಿಗೆ ಕೆಲವೊಂದಷ್ಟು ವಿಚಾರಗಳು ಗೊತ್ತಿರಲ್ಲ. ಸೊ ಹಂಗಾಗಿ ಆ ನಾನಿರೋದು ಬೆಂಗಳೂರಲ್ಲಿ. ನನ್ನ ಅಮ್ಮನ ಮನೆ ಮತ್ತೆ ಗಂಡನ ಮನೆ ಎರಡು ಬೆಂಗಳೂರಲ್ಲೇ ಇದೆ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ, ಒಂದು ಮುಕ್ಕಾಲಿಂದ ಒನ್ ಅವರ್ ಒಳಗಡೆ ಹೋಗ್ಬೋದು ಮನೆಗೆ. ಅಂಡ್ ಯಾವ ಏರಿಯಾ ಅಂತ ಕೇಳೋದಾದ್ರೆ, ಏರಿಯಾ ಹೇಳೋದಕ್ಕೆ ಹೋಗಲ್ಲ ನಾನು, ಬಟ್ ಬೆಂಗಳೂರು ನಾರ್ತ್ ಅಂತ ಹೇಳ್ಬೋದು ನನ್ನ ಹಸ್ಬೆಂಡ್ ಮನೆ ಇರೋದು. ಹೋಗ್ಬೋದು, ಒಂದು ಮುಕ್ಕಾಲು ಗಂಟೆ ಒನ್ ಅವರ್ ಎಲ್ಲ ರೀಚ್ ಆಗ್ಬೋದು ನಾವು. ಸೊ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೊಂತೀನಿ. ಸೆಕೆಂಡ್ ಕ್ವೆಶನ್ ಬಂದ್ಬಿಟ್ಟು, ಆ ಹೋಮ್ ಟೂರ್ ಹಾಕಿರೋ ವಿಡಿಯೋಗೆ ನನಗೆ ಕೆಲವೊಂದಷ್ಟು ಜನ ಗೊತ್ತಿಲ್ಲ ಅಲ್ವಾ, ಸೊ ಹಾಗಾಗಿ ಅದು ರೆಂಟೆಡ್ ಹೋಮಾ ಅಥವಾ ನಿಮ್ಮ ಸ್ವಂತ ಮನೆನಾ ಅಂತ ಕೇಳಿದ್ರಿ. ಅದು ನಮ್ಮ ಸ್ವಂತ ಮನೆನೇ.
ಓಕೆ, ಇದಕ್ಕೆ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ ನಿಮಗೆ. ಆ್ಯಂಡ್ ಇನ್ನೂ ಒಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಒಂದು ಇಬ್ರು ಮೂರು ಜನ ಕೇಳಿದ್ರಿ ನನಗೆ, ನಿಮ್ಮ ಸೈಟ್ ಎಷ್ಟಿದೆ ಎಷ್ಟಿದೆ ಅದು ಮನೆ ಸುತ್ತಲೂ ಅಂತ ಕೇಳಿದ್ರಿ ನನಗೆ. ಅದು thousand two ninety square feet ಅನ್ಕೊಂತೀನಿ ನಾನು. Sixty by twenty one point five something ಏನೋ ಇದೆ. ಸಿಕ್ಸ್ಟಿ ಫಾರ್ಟಿ ಅಂತಾರಲ್ಲ, ಸೊ ಹಾಗೆ sixty by twenty one point five ಅಂತ ಅನ್ಕೊಂತೀನಿ ನಾನು. ಎಕ್ಸಾಕ್ಟ್ ಏನಾರು ಚೂರು ಆ ಕಡೆ ಈ ಕಡೆ ಇರುತ್ತೆ. ಸೊ ಗೊತ್ತಾಯ್ತು, ಈ ಒಂದು ಕುತೂಹಲ ಇತ್ತು ಅನ್ಸುತ್ತೆ ಎಲ್ರಿಗೂ, ಗೊತ್ತಾಯ್ತು ಅನ್ಕೊಂತೀನಿ. ಆ್ಯಂಡ್ ಇನ್ನ ಒಂದು ಕ್ವೆಶನ್, ಆಬ್ವಿಯಸ್ ಆಗಿ ನಿಮಗೆ ಈ ಕ್ವಶನ್ ಅಂತೂ ಬಂದೇ ಬರುತ್ತೆ, ನಿಮ್ಮ ಅತ್ತೆ ಮಾವಾಗೆ ಒಬ್ಬರೇ ಮಗನಾ ಅಂತ ಕೇಳಿದೀರಾ. ಹೌದು, ಅವ್ರು ಒಬ್ಬನೇ ಮಗ ಇದ್ದಿದ್ದು ಅವ್ರಿಗೆ. ಆ್ಯಂಡ್ ಇನ್ನೊಬ್ರು ಬಂದು ಮಗಳು, ಅವ್ರಿಗೆ ಮದ್ವೆ ಆಗಿ ಅವರು ಸೆಟಲ್ ಆಗಿದ್ದಾರೆ. ಸುಮಾರು ಒಂದು ಹದಿನಾಲ್ಕು ಹದಿನೈದು ವರ್ಷ ಆಗಿದೆ ಅವ್ರಿಗೆ ಮದ್ವೆ ಆಗಿ ನನ್ನ ನಾದ್ನಿ ಅವ್ರಿಗೆ. ಆ್ಯಂಡ್ ಇನ್ನ ಒಂದು ಕ್ವೆಶನ್ ಬಂದ್ಬಿಟ್ಟು, ಹಾಗೆ ಸ್ವಲ್ಪ ನನ್ನ ಹಳೇದೆಲ್ಲ ನಾನು ನೆನಪು ಮಾಡ್ಕೋಬೇಕು. ಈ ಕ್ವಶನ್ ಆ ಥರ ಕ್ವಶನ್ ಕೇಳಿದ್ದಾರೆ, ಇದನ್ನ ಸ್ವಲ್ಪ ಆಮೇಲೆ ಆನ್ಸರ್ ಮಾಡ್ತೀನಿ ನಾನು, ಓಕೆನಾ? ಇದು ಒಂದು ಕ್ವಶನ್ ಆಮೇಲೆ ಆನ್ಸರ್ ಮಾಡ್ತೀನಿ. ಆ್ಯಂಡ್ ನನಗೆ ಸೈಮಲ್ಟೇನಿಯಸ್ ಆಗಿ ಕೇಳ್ತಾನೆ ಇರ್ತೀರಾ, ನಿಮ್ಮ ಹಸ್ಬೆಂಡ್ ಜಾಬ್ ಏನು ಏನು ಅಂತ ಹೇಳ್ಬಿಟ್ಟು. ಅವ್ರು ಒಂದು ಬಿಸ್ನೆಸ್ ಮಾಡ್ತಾ ಇದ್ರು, ಅದನ್ನ ನಾನು ತುಂಬ ಒಂದೆರಡು ಮೂರು ವ್ಲಾಗ್ಸಲ್ಲಿ ನಾನು ಹೇಳಿದ್ದೀನಿ, ಓಕೆನಾ? ಆ್ಯಂಡ್ ನಿಮ್ಮ ಮಾವ ಏನು ಜಾಬ್ ಮಾಡ್ತಿದ್ರು, ಮಾಡ್ತಿದ್ದಾರಾ ಅಂತೆಲ್ಲ ಕೇಳಿದ್ದೀರಾ. ಸೊ ಅದಕ್ಕೆ ಹೇಳಬೇಕು ಅಂತಂದರೆ, ನಮ್ಮ ಮಾವ ಮುಂಚೆ ಟ್ರಾವೆಲ್ ಫೀಲ್ಡಲ್ಲಿ ಇದ್ದಿದ್ದು ಅವರು. ಅದಾದಮೇಲೆ ಸ್ವಲ್ಪ ಏಜ್ ಆಯ್ತಲ್ವಾ ಅವ್ರಿಗೆ, ಸೊ ಹಾಗಾಗಿ ಅದೆಲ್ಲ ಬಿಟ್ಟಿದ್ದಾರೆ. ಇವಾಗ ಇವಾಗ ಮನೇಲಿದ್ದಾರೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ ಅಲ್ವಾ, ಸೊ ಹಾಗಾಗಿ ಮನೇಲಿದ್ದಾರೆ, ಎಲ್ಲೂ ಹೋಗೋದಿಲ್ಲ. ಮುಂಚೆ ಎಲ್ಲ ಟ್ರಾವೆಲ್, ನಾನು ಮದುವೆ ಆದ್ಮೇಲೂ ಅಷ್ಟೇ ಟ್ರಾವೆಲಿಂಗಲ್ಲೇ ಇದ್ರು. ಸೊ ಹಾಗಾಗಿ ಸೊ ನೆಕ್ಸ್ಟ್ ಕ್ವೆಶನ್ ಬಂದು, ನಿಮ್ಮ ಹಸ್ಬೆಂಡ್ ಮನೆ ಮೇಲೆ ರೆಂಟ್ಗೆ ಕೊಟ್ಟಿದ್ದೀರಾ ಅಂತ ಕೇಳಿದ್ದೀರಾ. ಸೊ ಹೌದು, ಕೊಟ್ಟಿದ್ದೀವಿ ರೆಂಟ್ಗೆ, ಓಕೆನಾ? ಆ್ಯಂಡ್ ಈ ಕ್ವೆಶನ್ ಅಂತೂ ನಾನು ತುಂಬ ಸಲ ಆನ್ಸರ್ ಮಾಡಿದ್ದೀನಿ, ಬಟ್ ಆದರೂ ಹೇಳ್ತೀನಿ. ನಿಮಗೆ ಯೂಟ್ಯೂಬ್ ಪೇಮೆಂಟ್ ಬರ್ತಾ ಇದೆಯಾ ಅಕ್ಕ, ಪ್ಲೀಸ್ ರಿಪ್ಲೈ ಮೀ ಅಂತ ಕೇಳಿದ್ದಾರೆ. ಹೌದು, ನನಗೆ ಯೂಟ್ಯೂಬ್ ಪೇಮೆಂಟ್ ಬರ್ತಿದೆ, ತಿಂಗ್ ತಿಂಗಳು ಅಂತ ಏನು ಬರ್ತಿಲ್ಲ, ಓಕೆನಾ? ಆ್ಯಂಡ್ ಇನ್ನೊಬ್ಬರು ರೆಂಟ್ ತರ್ಟಿ ಕೆ ಬರುತ್ತಾ ಸಿಸ್, ನಿಮ್ಮ ಇನ್ಲಾಸ್ ಜೀವನಕ್ಕೆ ಸಾಕಾಗುತ್ತೆ ಅಲ್ವಾ ಅಂತ ಕೇಳಿದ್ದೀರಾ. ಸೊ ಅಪ್ರಾಕ್ಸಿಮೇಟ್ ನಾನೇನು ಹೇಳೋದಕ್ಕೆ ಹೋಗಲ್ಲ, ಅದೇ ನೀವು ಹೇಳ್ದಂಗೆ ರೆಂಟ್ ಬರ್ತಿದೆ, ಬಟ್ ಜೀವನಕ್ಕಂತೂ ಏನೂ ತೊಂದರೆ ಇಲ್ಲ, they are fine ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೊಬ್ರು ಒಬ್ರನ್ನೇ ಇನ್ನೊಂದು ಕ್ವಶನ್ ಕೇಳಿದ್ದಾರೆ, ನೀವು ನಿಮ್ಮ ಅತ್ತೆ ಮನೇಲೇ ಇರ್ಬೋದು ಅಲ್ವಾ ಅಂತ. ನೀವು ನನ್ನ ವ್ಲಾಗ್ಸ್ ಕರೆಕ್ಟಾಗಿ ನೋಡ್ತಿದ್ರೆ ನೀವು ಈ ಪ್ರಶ್ನೆ ಕೇಳ್ತಾ ಇರಲಿಲ್ಲ. ನಾನು ಎರಡು ಕಡೆನೂ ಇರ್ತೀನಿ. ಸೊ ಹಾಗೇನೆ ನೋಡ್ಕೊತಾ ಹೋಗಿ ನನ್ನ ವ್ಲಾಗ್ಸು, ನಿಮಗೆ ಅಪ್ಡೇಟ್ಸ್ ಸಿಗುತ್ತೆ, ಇನ್ನೂ ಮೋರ್ ಆ್ಯಂಡ್ ಮೋರ್ ಅಪ್ಡೇಟ್ಸ್ ಸಿಗುತ್ತೆ ಇದ್ರ ಬಗ್ಗೆ ನಿಮಗೆ.
ಸೊ ಇನ್ನ ಒಬ್ರು ಬಂದು ನಿಮ್ಮ ಏಜ್ ಎಷ್ಟು ಅಂತ ಕೇಳಿದ್ದೀರಾ. ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ ನನ್ನ ಏಜ್ ಎಷ್ಟು ಅಂತ ಹೇಳ್ಬಿಟ್ಟು. ಸೊ ನಾನು ninety born, December ninety born actually. So ಲೆಕ್ಕ ಹಾಕೊಳ್ಳಿ ನನ್ನ ಏಜ್ ಎಷ್ಟಿರ್ಬೋದು ಇವಾಗ ಅಂತ ಹೇಳ್ಬಿಟ್ಟು. ಕೆಲವರು ನನಗೆ ಒಂದು twenty five twenty seven around ಅಂತ ಅನ್ಕೊಂತಾರೆ, ಬಟ್ ನೈಂಟಿ ಬಾರ್ನ್ ಅಂತಂದ್ರೆ ಎಷ್ಟು ಲೆಕ್ಕ ಹಾಕೊಳ್ಳಿ ನೀವೇ. ಸೊ ಇನ್ನ ಒಂದು ಕ್ವೆಶನ್ ಬಂದು ನೀವು ಎಲ್ಲಿರೋದು ಈಗ ಅಂತ ಕೇಳಿದ್ದಾರೆ. ಸೊ ನನ್ನ ವ್ಲಾಗ್ಸ್ ನೋಡಿ ನಾನು ಎಲ್ಲಿರ್ತೀನಿ ಏನು ಅಂತ ನಿಮಗೂ ಕೂಡ ಅಪ್ಡೇಟ್ ಸಿಗುತ್ತೆ. ಸೊ ಇವಾಗ ನಾನು ಅಮ್ಮನ ಮನೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಆ್ಯಂಡ್ ಮಾಮೂಲಿ ನಿಮ್ಮದು ಯಾವ ಏರಿಯಾ ಯಾವ ಊರು ಅಂತ ಅದು ಕೇಳ್ತಾನೆ ಇರ್ತಾರೆ ನನಗೆ. ಆ್ಯಂಡ್ ಇನ್ನ ಒಬ್ಬರು ಒಂದು ಕ್ವೆಶನ್ ಕೇಳಿದ್ದಾರೆ. ಸೊ ನಿಮ್ಮ ನಾನು ನನ್ನ ನಮ್ಮ ಮನೆ ರೂಮ್ದು ನನ್ನ ನನ್ನ ಹಸ್ಬೆಂಡ್ ರೂಮ್ದು ಮಂಚ ಹಾಕಿದ್ವಿ ಅಲ್ವಾ, ಅದು ಅಪ್ಪನ ಮನೆಯಿಂದ ಕೊಡಿಸ್ತಾರೆ ಮಕ್ಳಿಗೆ ಹೆಣ್ಮಕ್ಳಿಗೆ ಅಂತ ಹೇಳಿದ್ದೆ ಅಲ್ವಾ. ಸೊ ಹಾಗಾಗಿ ಇವರು ವಿಡಿಯೋನ ಡೀಟೇಲ್ ಆಗಿ ನೋಡಿದ್ದಾರೆ ಅನ್ಸುತ್ತೆ. ಸೊ ನಿಮ್ಮ ಮಂಚದ ಪ್ರೈಸ್ ಎಷ್ಟು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ around thirty eight forty thousand ಏನೋ ಕೊಟ್ಟಿದ್ದು ಒಂದು ತ್ರೀ ಇಯರ್ಸ್ ಬ್ಯಾಕು ಅಷ್ಟೇ. Forty thousand thirty eight forty thousand ಒಳಗೇನೆ ಕೊಟ್ಟಿದ್ದು ನಾವು. ಸೊ ಆ್ಯಂಡ್ ನನಗೆ ಸೈಮಲ್ಟೇನಿಯಸ್ ಆಗಿ ಕೆಲವೊಂದಷ್ಟು ಪ್ರಶ್ನೆಗಳು ಕೇಳ್ತಾನೆ ಇರ್ತಾರೆ ರಿಪೀಟೆಡ್ ರಿಪೀಟೆಡ್ ಆಗಿ. ಸೊ ಹಾಗಾಗಿ ನಾನು ಲ್ಯಾಗ್ ಏನು ಮಾಡೋಕ್ಕೆ ಹೋಗಲ್ಲ, ತುಂಬ ಡೀಟೇಲ್ ಆಗೂ ಹೇಳ್ತೀನಿ, ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಆ್ಯಂಡ್ ತುಂಬ ಜನ ಚೆನ್ನಾಗಿದೆ ಮನೆ ಅಂತೆಲ್ಲ ನನಗೆ ಕಮೆಂಟ್ ಮಾಡಿದ್ದೀರಾ. ಆ್ಯಂಡ್ ಇನ್ನು ಇನ್ನೂ ಒಂದು ಇಬ್ಬರು ಮೂರು ಜನ ಅಕ್ಕ ಕಾರ್ ಏನು ಮಾಡಿದ್ರಿ, ಕಾರ್ ಇರಲಿಲ್ವಾ ಅವ್ರದ್ದು ಅಂತೆಲ್ಲ ಕೇಳಿದ್ದೀರಾ. ನನ್ನ ಹಸ್ಬೆಂಡ್ ಗಾಡಿ ಬಗ್ಗೆ ಎಲ್ಲ ವಿಚಾರಿಸಿದ್ದೀರಾ ನೀವು. ಸೊ ಅವ್ರ ಹತ್ರ ಒಂದು ನಾಲ್ಕು ಟೂ ವೀಲರ್ ಇತ್ತು, ಒಂದು ಆ್ಯಕ್ಟಿವಾ, ಅದು ಬಂದು ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದೆ ನಾನು. ಇನ್ನೂ ಒಂದು ಡಿಯೋ ಇತ್ತು, ಆಮೇಲೆ ಎರಡು ಪಲ್ಸರ್ ಇಟ್ಕೊಂಡಿದ್ರು ಅವರು. ಸೊ ಕಾರ್ ಅಂತ ಬಂದರೆ ಕಾರ್ ಇರಲಿಲ್ಲ ಅವ್ರ ಹತ್ರ, ಅವ್ರ ಹತ್ರ ಬೈಕ್ಸ್ ಅಂತೂ ಇತ್ತು. ಸೊ ಈ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೊತೀನಿ. ಆ್ಯಂಡ್ ಆ್ಯಸ್ ಯೂಶುವಲ್ ನಿಮ್ಮ ಸೈಟ್ ಮೆಜರ್ಮೆಂಟ್ ನಾನು ಹೇಳಿದೆ ಆಬ್ವಿಯಸ್ ಆಗಿ. ಆ್ಯಂಡ್ ಇನ್ನೂ ಒಬ್ಬರು ನೀವು ನಾನು ಫೋಟೋ ತೋರಿಸ್ದೆ ಅಲ್ವಾ ನಂದು, ನಮ್ಮ ಹಸ್ಬೆಂಡ್ ಬರ್ತಡೇ ದಿವಸ ಫಸ್ಟ್ ಬಿಫೋರ್ ಮ್ಯಾರೇಜ್ ಒಂದು ಫೋಟೋ ಫ್ರೇಮ್ ಕೊಟ್ಟಿದ್ದೆ ನಾನು ಅಂತ ಹೇಳ್ಬಿಟ್ಟು, ಅದನ್ನು ನಾನು ಮೇಲ್ಗಡೆ ಎತ್ತಿಟ್ಟಿದ್ದೆ ಅಂತ ತೋರಿಸ್ದೆ ನಿಮಗೆ. ಬಟ್ ಅದು ನೀವು ತೋರಿಸಿಲ್ಲ, ತೆಗೆದು ತೋರಿಸ್ಬೇಕಿತ್ತು ಅಂತ ಕೇಳಿದ್ದಾರೆ. ಸೊ ನಾನು ನೆಕ್ಸ್ಟ್ ಮುಂದಿನ ಸಲ ಹೋದಾಗ ಅದು ಏನು ಫೋಟೋ ಫ್ರೇಮು ಏನು ಎತ್ತ ಅಂತ ಅದನ್ನು ತೋರಿಸ್ತೀನಿ ನಾನು ನೆಕ್ಸ್ಟ್ ಟೈಮ್ ಹೋದಾಗ. ಓಕೆ, ಅದೊಂದು ಮಿಸ್ ಮಾಡಿದೆ ನಾನು, ಅದನ್ನು ಎತ್ತಿ ಎಳಿಬೇಕಾಗಿತ್ತಲ್ವ. ಸೊ ಹಂಗಾಗಿ ಅದು ಮಗು ಮಲಗಿತ್ತು, ನಾನು ಅದು ತೆಗಿಯೋದಕ್ಕೆ ಹೋಗಿಲ್ಲ, ಸೌಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಾನು. ನೋಡಿ ನನಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ನಾನು ಒಂದು ವಿಡಿಯೋ ಮಾಡ್ತೀನಿ ಅಂತಂದರೆ ಕೆಲವರು ತುಂಬ ಜನ ನನಗೆ ಒಂದು ವಿಡಿಯೋ ಸ್ಟಾರ್ಟಿಂದ ಎಂಡಿಂಗ್ವರೆಗೂ ನೋಡಿ ಚಿಕ್ಕ ಚಿಕ್ಕ ಪಾಯಿಂಟ್ನೂ ಪಾಯಿಂಟ್ ಔಟ್ ಮಾಡಿ ಕೇಳ್ತಾರೆ ನೋಡಿ, ಅವಾಗ ಗೊತ್ತಾಗುತ್ತೆ, ಓ ನಾವೊಂದು ಕಷ್ಟಪಟ್ಟು ಒಂದು ವಿಡಿಯೋ ಮಾಡಿ ಒಂದು ಎಫರ್ಟ್ ಹಾಕಿ ವಿಡಿಯೋ ಮಾಡಿದ್ಕೂ ಒಂದು ಸಾರ್ಥಕ ನೋಡಪ್ಪ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ದೇವ್ರ ಫೋಟೋ ಏನಕ್ಕೆ ಹೊಡೆದಾಕಿದ್ದು ನೀವು ಅಂತ ಒಬ್ಬರು ಪ್ರಶ್ನೆ ಕೇಳಿದ್ದಾರೆ. ನನಗೆ ಅವತ್ತು ಅವತ್ತು ಕೃಷ್ಣ ಜನ್ಮಾಷ್ಟಮಿ ದಿವಸ ಅವರು ಹೋಗಿದ್ದು ಅಂತ ನಿಮ್ಗೆಲ್ಲರಿಗೂ ಗೊತ್ತು. ತುಂಬ ದೇವಸ್ಥಾನ ಸುತ್ತಿದೆ ನಾನು, ತುಂಬ ದೇವಸ್ಥಾನ ಸುತ್ತಿದೆ. ಎಲ್ಲ ದೇವ್ರೂ ಪಾಸಿಟಿವ್ ಆಗೇನೆ ಹೇಳಿತ್ತು ನನಗೆ. ದೇವ್ರು ಹೂವು ಎಲ್ಲ ಕೊಟ್ಟಿತ್ತು, ಬಲಗಡೆನೇ ಹೂವು ಕೊಟ್ಟಿತ್ತು, ಏನೂ ಆಗಲ್ಲ ಅಂತ ಪಾಸಿಟಿವ್ ಫೀಲಿಂಗೇ ಇತ್ತು ನನಗೆ. ಹಿಂಗೆಲ್ಲ ನನಗೆ ಭರವಸೆ ಕೊಟ್ಬಿಟ್ಟು ದೇವರು ಹೆಂಗೆ ಮೋಸ ಮಾಡ್ಬಿಡ್ತಪ್ಪ. ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡಲ್ಲಿ ನಂಗೆ ಅವ್ರು ಇಲ್ಲ ಅಂತ ಹೇಳಿದಾಗ, ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಹೆಂಗೆ ಅನ್ನಿಸ್ಬೇಡ ನನಗೆ. ಡೈರೆಕ್ಟು ನಾನು ಹಾಸ್ಪಿಟ್ಲಿಂದ ಮನೆಗೆ ಕರ್ಕೊಂಬಂದರು ನನ್ನ. ನನ್ಗೆ ಫಸ್ಟು ಥಾಟು ಬಂದಿದ್ದು ಏನು ಅಂತಂದರೆ, ದೇವ್ರ ಮನೆಗೆ ಹೋದೆ ನಾನು. ದೇವ್ರ ಮನೆಗೆ ಹೋಗಿದ ತಕ್ಷಣ ನಾನು ಅವರೇ ತಂದಿದ್ದ ಫೋಟೋ ಫ್ರೇಮು ಅದು, ಈಶ್ವರಂದು ಶಿವ ಪಾರ್ವತಿ ಇತ್ತು. ನಾನು ಹೋಮ್ ಟೂರಲ್ಲಿ ತೋರಿಸಿದ್ದೀನಿ ಅದು ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ಆ ಮೂಮೆಂಟಲ್ಲಿ ಯಾರೇ ಇದ್ರೂ ಅದು ಅನ್ಸೇ ಅನ್ಸಿರೋದು. ಯಾಕೆ ಅಂತಂದರೆ ಎಲ್ಲ ಪಾಸಿಟಿವ್ ಕೊಟ್ಬಿಟ್ಟು ಏನಕ್ಕೆ ದೇವ್ರು ನನ್ಗೆ ಈ ಥರ ಮಾಡ್ತು, ನನ್ನ ಮನೇಲಿ ಆ ದೇವ್ರು ಇರೋದು ಬೇಡ ಅಂತ ಅಂದ್ಬಿಟ್ಟೇ ನಾನು ಹೋಗಿ, ನನಗೆ ಎಷ್ಟು ಕೋಪ ಬಂತು ಅಂದರೆ ಅವತ್ತು ಅದನ್ನ ಎತ್ತಿದೆ ಹೊಡೆದಾಕಿ ದೇವ್ರ ಮನೇಲಿ ಏನೇನು ಸಾಮಾನು ಇದೆಯೋ ದೇವ್ರ ಸಾಮಾನು ಎಲ್ಲ ಚೆಲ್ಲಾಪಿಲ್ಲಿ ಮಾಡಾಕ್ಬಿಟ್ಟೆ. ಬಟ್ ನನ್ನ ನಾದಿನಿಯವ್ರು ಬೈದರು, ಏನಕ್ಕೆ ಹಿಂಗೆ ಮಾಡ್ತಾ ಇದೀಯಾ, ಏನು ಏನು ಅಂತ ಅಂದ್ಬಿಟ್ಟು. ಅವರೇ ಇಲ್ಲ ಅಂದಮೇಲೆ ಏನಕ್ಕೆ ಈ ದೇವ್ರು ನನ್ನ ಮನೇಲಿ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದು. ಅಂದರೆ ನನಗೆ ಅನ್ಸೋದು ಅನ್ಸ್ ಇವತ್ತಿಗೂ ನನ್ಗೆ ಅನ್ಸುತ್ತೆ, ನಾವು ಯಾರಿಗೂ ಮೋಸ ಮಾಡಿಲ್ಲ, ಇನ್ನು ನಮಗೆ ಮೋಸ ಮಾಡಿದವರೇನೆ ತುಂಬ ಜನ ಇದ್ದಾರೆ, ನಾವು ಯಾರಿಗೂ ಮೋಸ ಮಾಡಿಲ್ಲ. ನನಗೆ ತಿಳಿದಿರೋ ಮಟ್ಟಿಗೆ, ನಮ್ಮ ನನಗೆ ಬುದ್ಧಿ ಬಂದು ತಿಳಿದಿರೋ ಮಟ್ಟಿಗೆ ನಮ್ಮ ಅಪ್ಪ ಅಮ್ಮ ಒಬ್ರಿಗೂ ಮೋಸ ಮಾಡಿದವರಲ್ಲ. ಇನ್ನು ಅವ್ರ ಕೈಲಿರೋದು ಕೊಟ್ಬಿಟ್ಟು ಬರ್ತಾರೆ, ಇಲ್ಲ ಅವ್ರು ನಾಲ್ಕು ಜನಕ್ಕೆ ಊಟ ಹಾಕಿದ ಹಾಕಿರೋದೇ ಆಗಿರ್ಬೋದು, ಒಬ್ರಿಗೂ ಮೋಸ ಮಾಡಿದವರಲ್ಲ, ಅನ್ಯಾಯ ಮಾಡಿದವರಲ್ಲ, ಆಯಿತಾ. ಇವಾಗ ಇವಾಗ ನಾನು ನನ್ನ ವಿಷಯಕ್ಕೆ ಬರೋದಾದ್ರೆ ನಮ್ಮ ಕಡೆಯಿಂದ ಯಾರಿಗೂ ಅನ್ಯಾಯ ಆಗಿಲ್ಲ, ಮೋಸಗಳಾಗಿಲ್ಲ. ಆ್ಯಂಡ್ ನನ್ನ ಕೈಲಿರೋದೇ ನಾನು ಕೊಟ್ಟು ಬಂದಿರೋ ಉದಾಹರಣೆ ಇದೆ. ನಮ್ಮ ಅಪ್ಪನಿಂದ ಈಸ್ಕೊಂಡೋಗಿ ಫ್ರೆಂಡ್ಸ್ಗಳಿಗೆ ಕೊಟ್ಟಿರೋ ಉದಾಹರಣೆಗಳಿದ್ದಾವೆ, ವಾಪಸ್ ಬರದೇ ಇರೋದು ತುಂಬ ಇದ್ದಾವೆ. ಕೇಳಿದಾಗ ನೀನು ಕೊಟ್ಟೆ ಇಲ್ಲ ಏನು ಪ್ರೂಫು ಅನ್ನೋದು ತುಂಬ ಇದ್ದಾವೆ. ಇದು ನಮ್ಮ ವಿಷಯಕ್ಕೆ ಬರೋದಾದರೆ, ಇನ್ನು ನಮ್ಮ ಅತ್ತೆ ಮಾವನ ವಿಷಯ ಅಂದರೆ, ನಮ್ಮ ಮಾವ ನಿಜಕ್ಕೂ ಹೇಳ್ತೀನಿ, ನಾನು ಯಾವತ್ತೂ ನಮ್ಮ ಮಾವನ ಬಗ್ಗೆ ನಾನು ಹೇಳ್ಕೊಂಡಿಲ್ಲ ಯಾವುದೇ ವ್ಲಾಗ್ಸಲ್ಲೂ. ಇವತ್ತು ಹೇಳ್ತೀನಿ ಕೇಳಿ ಪಾಪ ಅವ್ರ ಬಗ್ಗೆ.
ಅವ್ರಿಗೆ ಆರು ಜನ ಅಕ್ಕ ತಂಗೀರು ಒಟ್ಟಿಗೆ ಬೆಳೆದವ್ರವ್ರು. ಅವ್ರಿಗೆ ಹೆಣ್ಮಕ್ಳು ನೋಡಿದ್ರೆ ತುಂಬಾ ಗೌರವ. ಇವತ್ತಿಗೂ ಅಷ್ಟೇ ನಮ್ಮ ಮಾವ ನಾಲ್ಕು ವರ್ಷ ಆಯ್ತು ನನಗೆ ಧ್ವನಿ ಏರ್ಸಿ ಮಾತಾಡಿಲ್ಲ ಯಾವತ್ತೂ. ಆ ಥರ ಮನುಷ್ಯ ಅಯ್ಯಪ್ಪ. ಇವಾಗ ನಮ್ಮಪ್ಪ ನನಗೆ ಹೆಂಗೆ ಏನಾದರೂ ಬೇಕಾ ಅಮ್ಮ, ಏನಾದ್ರು ತರಬೇಕಾ, ಇಲ್ಲ ಕೇಳೋಕ್ಕೂ ಮುಂಚೆನೇ ತಗೊಂಡ್ ಬರೋದು ಬೇಕ್ರಿ ಐಟಮ್ಸು, ಆ ಥರನೇ ಇವತ್ತಿಗೂ ನಮ್ಮ ಮಾವ ತಗೊಬರ್ತಾರೆ. ಕೇಕ್ ಆಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು, ಹಿಂಗೇನೆ ತಗೊಂಬರ್ತಾರೆ. ಗೊತ್ತು ಗೊತ್ತು ಇವಾಗ ಅವರು ಆರು ಜನ ಹೆಣ್ಮಕ್ಳ ಜೊತೆ ಬೆಳೆದಿರುವಾಗ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ. ಸೊ ಆ ಥರ ಇರೋದು. ಇನ್ನು ನಮ್ಮ ಅತ್ತೆ ವಿಷಯಕ್ಕೆ ಬರೋದಾದ್ರೆ ಈ ಹೊಸ ಹೊಸ ಬಟ್ಟೆಗಳನ್ನೇ ಕೊಟ್ಬಿಡೋದು ಎಲ್ಲಾರ್ಗು, ಬಡವ್ರಿಗೆ. ಆಮೇಲೆ ಅವಾಗ ಕಾಲದಿಂದನೂ ಅವ್ರು ಹಂಗೇನೆ ಸ್ವಲ್ಪ ಮಾಡಿ ಅವ್ರಿಗೆ ರೂಢಿ ಇಲ್ಲ ಅಡುಗೆಗಳು, ಎಲ್ಲ ಜಾಸ್ತಿ ಜಾಸ್ತಿ ಮಾಡಿನೇ ರೂಢಿ ಅವ್ರಿಗೆ. ಇನ್ನೊಂದು ನಾಲ್ಕು ಜನ ತಿನ್ನೋ ಥರ ಮಾಡ್ತಾರೆ ಹೊರತು ಖಾಲಿ ಆಗೋ ಥರ ಅಂತೂ ಮಾಡಲ್ಲ, ಆ ಥರ ಅವರು. ಇನ್ನು ನನ್ನ ಗಂಡನ ವಿಷಯಕ್ಕೆ ಬರೋದಾದ್ರೆ ಅವ್ರಿಗಿರುತ್ತೋ ಇರಲ್ವೋ, ಬೇರೆಯವರಿಗೆ ಹೆಲ್ಪ್ ಮಾಡಿದ್ದೇ ಜಾಸ್ತಿ, ಬೇರೆಯವ್ರು ಇವರಿಂದ ಯುಟಿಲೈಸ್ ಮಾಡ್ಕೊಂಡಿದ್ದೇ ಜಾಸ್ತಿ. ಫ್ರೆಂಡ್ಸು ಫ್ಯಾಮಿಲಿ ಸಿಕ್ಕಾಪಟ್ಟೆ ನನ್ನ ಗಂಡಂಗೆ. ಆ ಥರ ಮನುಷ್ಯ. ಇವತ್ತಿಗೂ ಇವತ್ತಿಗೂನು ಅವ್ರ ಹೆಸ್ರು ಹೇಳಿದ್ರೆ ಅಪ್ಪ ಎಂಥ ಒಳ್ಳೆ ವ್ಯಕ್ತಿ ಅಂತ ಹೇಳಿಸ್ಕೊಂಡಿರೋಂಥ ವ್ಯಕ್ತಿ ನನ್ನ ಗಂಡ. ನಿಜಕ್ಕೂ ಹೆಮ್ಮೆ ಆಗುತ್ತೆ ನನಗೆ. ಇವತ್ತಿನೊಬ್ರು ವರ್ಗು ಒಬ್ಬರು ನನಗೆ ಮೈನಸ್ ಪಾಯಿಂಟ್ ಅಂತ ಹೇಳೇ ಇಲ್ಲ ನನಗೆ. ಏ ಅವ್ನು ಬಿಡಪ್ಪ ಅಂತ ಹೇಳಿಲ್ಲ. ಅಪ್ಪ ಇಂಥ ವ್ಯಕ್ತಿ, ಇಂಥ ಒಳ್ಳೆ ವ್ಯಕ್ತಿ ಇಷ್ಟು ಬೇಗ ಹೋಗ್ಬಿಟ್ರಾ ಅಂತ ತುಂಬ ಜನ ಹೇಳಿದ್ದಾರೆ ನನಗೆ. ಹಿಂಗಿರೋವಾಗ ಆ ದೇವರು ಹೆಂಗೆ ಮೋಸ ಮಾಡ್ತು ನನಗೆ, ಹೆಂಗೆ ಮೋಸ ಮಾಡ್ತು. ನಾವು ಯಾರಿಗೇನು ಅನ್ಯಾಯ ಮಾಡಿಲ್ಲ, ಇನ್ನ ನಮ್ಮಿಂದ ಕಿತ್ಕೊಂಡು ತಿಂದು ನಮ್ಮಿಂದ ನಮಗೇನೆ ಮೋಸ ಮಾಡಿ ನಮಗೇನೆ ಬ್ಯಾಕ್ ಸ್ಟ್ರಾಪ್ ಮಾಡಿ ಹೋದವ್ರು ತುಂಬ ಜನ ಇದ್ದಾರೆ ನಮ್ಮ ಲೈಫಲ್ಲಿ. ಅವ್ರು ಹಿಂಗಿರೋವಾಗ ನಮ್ಮ ಮುಂದೆನೇನೆ ನಮಗೆ ಮೋಸ ಮಾಡಿ, ನಮಗೆ ಅನ್ಯಾಯ ಮಾಡಿ, ನಮಗೆ ಕೆಟ್ಟದ್ದು ಬಯಸಿ, ನಮಗೆ ಕೆಟ್ಟದ್ದು ಬಗ್ದು ಚೆನ್ನಾಗಿರೋರೇ ತುಂಬ ಜನ ಮೆರಿತಾ ಇದ್ದಾರೆ, ತುಂಬ ಜನ ಮೆರಿತಾ ಇದ್ದಾರೆ, ಇನ್ನೂ ಮೆರಿತಾ ಇದ್ದಾರೆ. ನನ್ನ ಮನೆ ಹಾಳು ಮಾಡಿ, ನನ್ನ ಮನೆಯನ್ನೆಲ್ಲ ನನಗೆ ಹೊಟ್ಟೆ ಉರ್ಸ್ಕೊಂಡು ತಿಂದು ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ, ನನ್ನ ಕಣ್ಮುಂದೆನೇ ಇದ್ದಾರೆ. ಅಂಥವರೆಲ್ಲ ಚೆನ್ನಾಗಿರ್ಬೇಕಾದ್ರೆ ದೇವ್ರು ಯಾಕೆ ನನ್ಗೆ ಈ ಥರ ಅನ್ಯಾಯ ಮಾಡ್ತು? ನಾನು ಇವತ್ತಿಗೂ ಅಷ್ಟೇ, ನನ್ನ ನನ್ನ ಅಲ್ಲಿ ಹೋದ್ರೆ, ನಾನು ನನ್ನ ಗಂಡನ ಮನೆಗೆ ಹೋದ್ರೆ ನನ್ನ ದೇವ್ರ ಮನೆ ಒಳಗಡೆ ನನ್ನ ಕಾಲಿಡಬೇಕು ಅಂತನೂ ಮನ್ಸು ಬರಲ್ಲ ನನಗೆ. ಅವ್ರಿದ್ದಾಗ ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಬಟ್ ನನ್ಗೆ ಒಳಗಡೆ ಹೋಗಿ ನಾನು ಪೂಜೆ ಮಾಡ್ಬೇಕಂತ ಮನಸ್ಸು ಬರ್ತಾ ಇಲ್ಲ ನನಗೆ. ಅವತ್ತು ಎತ್ತಿದೆ ಎಲ್ಲ ಒಡೆದಾಕ್ತೆ ನಾನು. ನನ್ನ ನಾನು ಹೇಳ್ತೀನಿ ನೋಡಿ, ನಾನು ಆ ಫೋಟೋ ಒಡೆದಾಕಿದ್ದು ನನಗೆ ಇವತ್ತಿಗೂ ನನಗೆ ಪಶ್ಚಾತ್ತಾಪ ಅನ್ನೋದೇ ಇಲ್ಲ ನನಗೆ. ಇಲ್ಲ, ನನ್ನ ನನ್ನ ಸತ್ರು ನಂಗೆ ಆ ಪಶ್ಚಾತ್ತಾಪ ಬರಲ್ಲ. ಯಾಕಂದ್ರೆ ನಂಗೆ ದೇವ್ರ ಅನ್ಯಾಯ ಮಾಡಿದೆ, ಕೊಟ್ಟುಬಿಟ್ಟು ಏನಕ್ಕೆ ಕಿತ್ಕೊಂಡ ಅನ್ನೋದು ನಂಗೆ ತುಂಬಾನೇ ಇದೆ. ಮಕ್ಳು ಮುಖ ನೋಡ್ಬೋದಾಗಿತ್ತಲ್ಲ. ಎಷ್ಟೋ ಜನಕ್ಕೆ ಎಲ್ಲ ಇರುತ್ತೆ, ಏನೋ ಒಂದು ಕೊರತೆ ಅಂತೂ ಇರುತ್ತೆ. ಬಟ್ ಈ ರೀತಿ ಕೊರತೆ ಏನಕ್ಕೆ ಮಾಡ್ತು? ನನಗಲ್ದೇ ಇದ್ರು ನನ್ನ ಮಕ್ಳಿಗಾದ್ರೂ ಅವರು ಇರ್ಬೇಕಿತ್ತು ಅಂತ ನನ್ಗೆ ಎಷ್ಟು ಫೀಲ್ ಆಗುತ್ತೆ ಅಂತಂದ್ರೆ ನಿಜಕ್ಕೂ ನೋ, ನನ್ನ ನಿಜಕ್ಕೂ ನನಗೆ ಇವತ್ತಿಗೂ ನಾನು ದೇವ್ರ ದೇವ್ರನ್ನ ಬೈಕೊಂತಾನೆ ಇರ್ತೀನಿ, ಬೈಕೋತಾನೆ ಇರ್ತೀನಿ. ನೋಡಿ ನಾನು ಎಷ್ಟು ಅಳು ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ ಅಂತಂದರೆ ನನಗೆ ಅದು ಕಣ್ಣಲ್ಲಿ ನೀರು ಬಂದು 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 ಫುಲ್ಲು ಒಂಥರ ನಾನು ಇನ್ನೂ ಸ್ಟ್ರಾಂಗ್ ಆಗಬೇಕು ಸ್ಟ್ರಾಂಗ್ ಆಗಬೇಕು ಅಂತಲೇ ನಾನು ಮಾಡ್ತಾ ಇದ್ದೀನಿ. ಬಟ್ ನೋಡೋಣ, ನನಗಿನ್ನೂ ಭಗವಂತ ಇನ್ನೂ ಏನೇನು ಇಟ್ಟಿದಾನೋ ನನ್ನ ಒಂದು ಭಾಗಕ್ಕೆ ನಂಗೆ ಗೊತ್ತಿಲ್ಲ. ಬಟ್ ಜೀವನ ಅಂತೂ ಸಾಗಿಸ್ತಾ ಇದ್ದೀನಿ. ಅವರಿಲ್ಲದೆ ನಿ ಅವರಿಲ್ಲದೆ ನಿಜಕ್ಕೂ ನಾನು ಇಷ್ಟರ ಮಟ್ಟಿಗೆ ಹಿಂಗೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಲೇ ನನಗೆ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಅನ್ ನನ್ ನನಗೆ ಅವ್ರು ಎಷ್ಟು ಒಂದು ಬ್ಯಾಕ್ ಸಪೋರ್ಟ್ ಆಗಿದ್ರು, ಒಂದು ಸ್ಟ್ರಾಂಗ್ ಪಿಲ್ಲರ್ ಅವರು ಅಂತಂದರೆ, ಆ ಪಿಲ್ಲರೇ ಹೋದಾಗ ಹೆಂಗೆ ಹೆಂಗೆ ನಮ್ಮ ಲೈಫು. ನಿಜಕ್ಕೂ ನಂಗೆ ಶಿವರಾಗ್ತಿದೆ. ನನಗೆ ಅವ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ಶಿವರಾಗ್ತಿದೆ. ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ಏನಪ್ಪ ಇವಳು ಯಾವಾಗಲೂ ಅಳ್ತಾಳೆ ಅಳ್ತಾಳೆ ಅನ್ನೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ ನಾನಿವತ್ತು. ಸೊ ಇಷ್ಟು ಆ ಫೋಟೋ ವಿಷಯ ಬಂದಾಗ ನನಗೆ ತುಂಬ ದೇವ್ ದೇವ್ರ ವಿಷಯ ಅವ್ರ ವಿಷಯ ಬಂದಾಗ ನನಗೆ ಇಷ್ಟು ಒಂಥರ ಅನಿಸುತ್ತೆ. ನನ್ನ ಮಕ್ಳಿಗೋಸ್ಕರ ಆದರೂ ನಾನು ಸ್ಟ್ರಾಂಗಾಗಿರಬೇಕು ಅಂತಲೇ ನಾನು ಇದ್ದೀನಿ, ಇರ್ತೀನಿ. ನೋಡೋಣ ಏನೇನಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಹಾಗೆ ಎಮೋಷ್ನಲ್ ಆಗೋದೆ. ಸೊ ಸಾರಿ, ಆದಷ್ಟು ನಾನು ಕಂಟ್ರೋಲ್ ಮಾಡಿಕೊಂಡೇ ಮಾತಾಡಿದ್ದೀನಿ ಇವತ್ತು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ಗೆ ಹೋಗೋದಾದರೆ, ಒಬ್ಬರು ಕೇಳಿದ್ದಾರೆ ನನಗೆ, ನಿಮಗೆ ನಾದಿನಿ ಇದ್ದಾರಾ, ನಾದಿನಿ ಇರೋದಾದರೆ ಅವ್ರ ಜೊತೆ ವ್ಲಾಗ್ಸ್ ಮಾಡಿ ಅಂತ ಕೇಳಿದ್ದೀರಾ. ಸೊ ನನ್ನ ತುಂಬ ವ್ಲಾಗ್ಸಲ್ಲಿ ಅವರು ಇದ್ದಾರೆ, ನೀವು ಸರಿಗೆ ನೋಡಿಲ್ಲ ಅನ್ಕೊತೀನಿ. ತುಂಬ ಫ್ಯಾಮಿಲಿ ವ್ಲಾಗ್ಸ್ ಅಂತ ಹೋಗೋದಾದರೆ ಫ್ಯಾಮಿಲಿ ಫಂಕ್ಷನ್ಸ್ ಆ ಥರದ್ರಲ್ಲೆಲ್ಲ ಅವ್ರು ಇದ್ದಾರೆ. ನೀವು ಕರೆಕ್ಟಾಗಿ ನೋಡಿ ನನ್ನ ವ್ಲಾಗ್ಸ್ನ, ನಿಮಗೆ ಗೊತ್ತಾಗುತ್ತೆ. ಅವ್ರ ಮನೇಲೂ ಹೋಗಿ ಒಂದು ಜಾತ್ರೆದು ಒಂದು ವಿಡಿಯೋ ಇದೆ, ಅದೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಸೊ ಓಕೆನಾ? ಆ್ಯಂಡ್ ಇವತ್ತಿನ ಕ್ವಶನ್ ಆ್ಯಂಡ್ ಆನ್ಸರ್ ರೌಂಡ್ ಇದಾಗಿತ್ತು. ನಿಮ್ಮ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗೂ ಒಂದೇ ವಿಡಿಯೋದಲ್ಲಿ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಸೊ ನನ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಆ್ಯಂಡ್ ಹೀಗೆ ವಿಡಿಯೋಸ್ನ ವಾಚ್ ಮಾಡಿ. ಹಾಗೆ ಏನಾದರೂ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕು ಅಂತಂದರೆ ಖಂಡಿತ ಸಜೆಸ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you so much for watching my.